ದಿನದ ನಿಮಿತ್ತವಾಗಿ ಯಾವುದು ವಿಶ್ವ ಭಾತೃತ್ವ ದಿನ ಅಂತ ಬಂಧುತ್ವ ದಿನ ಅಂತ ಹೇಳಾಗ್ತದೆ. ಆ ವಿಶ್ವ ಬಂಧುತ್ವ ದಿನದ ಅಂಗವಾಗಿ ಈ ಬೃಹತ್ ರಕ್ತದಾನ ಶಿಬಿರದಲ್ಲಿ ಬಾಗಲಕೋಟೆಯಿಂದನೂ ಕೂಡ ಆ ಒಂದು ಆಯೋಜನೆ ಮಾಡಲಾಗ್ತಾ ಇದೆ. ಅದಕ್ಕೆ ರಕ್ತದಾನ ಶಿಬಿರದ ಆಯೋಜನೆ ಮಾಡೋದಕ್ಕಾಗಿ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದೊಂದಿಗೆ ರೆಡ್ ಕ್ರಾಸ್ ಸಂಸ್ಥೆಯವರು ಕೂಡ ಒಂದಾಗಿ ಸೇವೆಯನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ಇವತ್ತಿನ ದಿನ ನಮ್ಮ ಈ ಒಂದು ಕಾರ್ಯದಲ್ಲಿ ಕೈ ಜೋಡಿಸೋದಕ್ಕಾಗಿ ಡಾಕ್ಟರ್ಸ್ ಬಂದಿದ್ದಾರೆ. ಅವ್ರ ಪರಿಚಯವನ್ನು ಕೊಡಬೇಕು ಅಂತ ನಾನು ವೈದ್ಯ ಸರ್ ಅವರಿಗೆ ವಿನಂತಿ ಮಾಡ್ಕೊಳ್ತೇನೆ.
ಎಲ್ಲರಿಗೂ ಮುಂಜಾನೆಯ ನಮನಗಳು. ಇವತ್ತಿನ ದಿನ ಈ ಒಂದು ಈಶ್ವರೀಯ ವಿಶ್ವವಿದ್ಯಾಲಯದಿಂದ ಹಮ್ಮಿಕೊಂಡಿರುವಂಥ ರಕ್ತದಾನ ಶಿಬಿರದ ಮುಂಜಾಗ್ರತವಾಗಿ ಪೂರ್ವಭಾವಿಯಾಗಿ ನಾವು ರೆಡ್ ಕ್ರಾಸ್ ಸಂಸ್ಥೆ ವತಿಯಿಂದ ಅದರ ಬಗ್ಗೆ ರಕ್ತದಾನದ ಅರಿವು, ರಕ್ತದಾನದ ಮಹತ್ವ, ರಕ್ತದ ಮಹತ್ವ ಅದರ ಬಗ್ಗೆ ತಮ್ಮಲ್ಲಿ ತಿಳಿಸಲಿಕ್ಕೆ ಇಲ್ಲಿ ಆಗಮಿಸಿದ್ದೇವೆ. ಇದರಲ್ಲಿ ನಮ್ಮ ಡಾಕ್ಟರ್ ಮುರಾಳ್ ಸರ್ ಅವರು ಭಾಗವಹಿಸಿದ್ದಾರೆ. ಅವರನ್ನು ಕೂಡ ನಾನು ನಮ್ಮ ರೆಡ್ ಕ್ರಾಸ್ ಸಂಸ್ಥೆಯಿಂದ ಸ್ವಾಗತಿಸ್ತೇನೆ. ಅದರ ಜೊತೆಗೆ ಶ್ರೀಮತಿ ಡಾಕ್ಟರ್ ಶ್ವೇತಾ ಮುರಾಳ್ ಮೇಡಮ್ ಅವರು, ತಾಲೂಕು ಆಸ್ಪತ್ರೆ ಬೀಳಗಿಯ ವೈದ್ಯಾಧಿಕಾರಿಗಳು, ಅವರು ಕೂಡ ಇಲ್ಲಿ ರಕ್ತದಾನದ ಬಗ್ಗೆ ತಮಗೆಲ್ಲರಿಗೂ ತಿಳಿಸಲಿಕ್ಕೆ ಬಂದಿದ್ದಾರೆ. ಅವ್ರಿಗೂ ಕೂಡ ನಾನು ಸ್ವಾಗತಿಸ್ತೇನೆ. ಮತ್ತು ನಮ್ಮ ಮುತ್ತು, ನಮ್ಮ ವಾಲಂಟಿಯರ್, ನಮ್ಮ ರೆಡ್ ಕ್ರಾಸ್ ವಾಲಂಟಿಯರ್ ಇದ್ದಾರೆ, ಅವ್ರಿಗೂ ಕೂಡ ಸ್ವಾಗತಿಸಿ, ನಾನು ಲಿಂಗರಾಜ್ ವೈದ್ ಅಂತ, ನಾನು ಕೂಡ ರೆಡ್ ಕ್ರಾಸ್ ಸಂಸ್ಥೆಯ Bagalkot ವಿಶ್ವವಿದ್ಯಾಲಯದ ಸಲಹಾ ಸಮಿತಿ ನಾಮನಿರ್ದೇಶನ ಹೊಂದಿದ್ದೇನೆ. ಈ ದಿಶೆಯಲ್ಲಿ ನಾವು ಇವತ್ತಿನ ದಿನ ಈ ರಕ್ತದಾನದ ಮಹತ್ವ, ರಕ್ತದ ಮಹತ್ವ ಎಷ್ಟು ಇರುತ್ತೆ, ರಕ್ತದಾನ ಮಾಡಿದರೆ ಆಗುವಂಥ ಲಾಭಗಳು ಏನು ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ತಮ್ಮಲ್ಲಿ ತಿಳಿಸ್ಲಿಕ್ಕೆ ಬಂದಿದ್ದೇವೆ. 25ನೇ ತಾರೀಕಿನ ದಿನ ನಾವೆಲ್ಲರೂ ಸೇರಿ ಬೃಹತ್ ರಕ್ತದಾನ ಶಿಬಿರವನ್ನು ಇಲ್ಲಿ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಮಾಡ್ತಾ ಇದ್ದೀವಿ. ಅದರಲ್ಲಿ ತಾವೆಲ್ಲರೂ ಇನ್ನೂ ಹೆಚ್ಚು ಹೆಚ್ಚು ಸಂಖ್ಯೆಯ ಯುವಕರಿಗೆ ಸ್ವಲ್ಪ ತಿಳಿಸ್ಬಿಟ್ಟು ರಕ್ತದಾನವನ್ನು ಮಾಡಲಿಕ್ಕೆ ಅನುವು ಮಾಡಿಕೊಡ್ಬೇಕಂತ ತಿಳ್ಕೊಂಡು ತಮ್ಮೆಲ್ಲರಲ್ಲಿ ವಿನಂತಿ ಪೂರ್ವಕ ನಾನು ಕೇಳಿಕೊಂಡು, ಈಗ ಡಾಕ್ಟರ್ ಶ್ವೇತಾ ಮುರಾಳ್ ಮೇಡಮ್ ಅವರು ಈ ರಕ್ತದಾನದ ಬಗ್ಗೆ ಸವಿಸ್ತಾರವಾಗಿ ತಮಗೆ ತಿಳಿಸ್ಬೇಕಂತೇಳಿ ಅವರಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಒಂದು ಸೇವೆಗಾಗಿ ಆಗಮಿಸಿರುವಂತಹ ಶ್ವೇತಾ ಮುರಾಳಕ್ಕನವರು, ಡಾಕ್ಟರ್ ಶ್ವೇತಾ ಮುರಾಳಕ್ಕನವರು ತಮ್ಮ ಈ ಒಂದು ರಕ್ತದಾನ ಶಿಬಿರದ ರಕ್ತದಾನದ ಮಹತ್ವ ಏನು ಅನ್ನೋದನ್ನು ತಿಳಿಸಲಿದ್ದಾರೆ. ರೆಡ್ ಕ್ರಾಸ್ ಸೊಸೈಟಿ ಹಾಗೂ ಬನಶಂಕರಿ ಬ್ಲಡ್ ಬ್ಯಾಂಕಿಂದ ಈ ಒಂದು ಕಾರ್ಯಕ್ರಮವನ್ನು ಆರ್ಗನೈಸ್ ಮಾಡ್ತಾ ಇದ್ದೀವಿ ಹಾಗೂ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಿಂದ ಈ ಒಂದು ಕಾರ್ಯಕ್ರಮ ಆರ್ಗನೈಸ್ ಮಾಡ್ತಾ ಇದ್ದೀವಿ. ರಕ್ತದಾನದಿಂದ ಏನು ಲಾಭ ಅಥವಾ ರಕ್ತದಾನದ ಮಹತ್ವ ಏನು ಅನ್ನೋದನ್ನು ತಿಳಿಸ್ಕೊಡೋದಕ್ಕಾಗಿ ನಾನು ಸಹೋದರಿಯವರಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಶುಭ ಮುಂಜಾನೆ. ನಾನು ಡಾಕ್ಟರ್ ಶ್ವೇತಾ ಪಾಟೀಲ್. ನಾನು ಒಂದು ಸ್ತ್ರೀ ರೋಗ ಹಾಗೂ ಪ್ರಸೂತಿ ರೋಗ ತಜ್ಞೆ. ಗೌರ್ಮೆಂಟಲ್ಲಿ ಕೆಲಸ ಮಾಡ್ತಾ ಇದ್ದೀನಿ 10 ವರ್ಷದಿಂದ. ಪ್ರೈವೇಟ್ ಕ್ಲಿನಿಕ್ ಇದೆ, ಹಾಸ್ಪಿಟ್ಲ್ ಇದೆ, ಮುರಾಳ್ ಸರ್ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತೀನಿ. ಒಬ್ಬ ಸ್ತ್ರೀ ರೋಗ ತಜ್ಞೆಯಾಗಿ ರಕ್ತದ ಮಹತ್ವ ಡೆಫಿನೆಟ್ಲಿ ತುಂಬ ಜಾಸ್ತಿ ಇದೆ ಅಂತ ನನಗೆ ಗೊತ್ತು. ಇಲ್ಲಿ ಆ್ಯಕ್ಚುಲಿ ಇವತ್ತು ಬರೋವಾಗ ನನಗೆ ಗೊತ್ತಿರಲಿಲ್ಲ, ನಾನು ಇವತ್ತು ಬಂದು ಇಲ್ಲಿ ಮಾತಾಡ್ತೀನಿ ಅಂತ ಗೊತ್ತಿರಲಿಲ್ಲ. ಇಂಥ ಮುದ್ದು ಮುದ್ದು ಮುಖಗಳ ಬೆಳಗ್ಗೆ ಬೆಳಗ್ಗೆ ನೋಡ್ತೀನಂತನೂ ಗೊತ್ತಿರಲಿಲ್ಲ. So I am very grateful. ನಾನು ತುಂಬ ಋಣಿಯಾಗಿದ್ದೀನಿ ದೇವ್ರಿಗೆ. Thank you so much. ಆಮೇಲೆ ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಿಮ್ ಎಲ್ಲರೂ ಅಕ್ಕ ಅಂತಂತಂದ್ರಿ, ನಿಮ್ಮ ಮುಖಗಳ ಮೇಲೆ ನೀವೆಲ್ಲ ಎಕ್ಸ್ಪೀರಿಯನ್ಸ್ಡ್ ಇದ್ರಿ, ಜೀವನ ಉದ್ದಕ್ಕೂ ನಿಮ್ಮದೇ ಆದ ಒಂದು ಹಂತಗಳನ್ನು ಪಾರು ಮಾಡಿದ್ದೀರಿ ಅನಿಸ್ತಾ ಇದೆ. ಸೊ ನಾನಿನ್ನೂ ಚಿಕ್ಕವಳು, ನಾನಿನ್ನೂ ಹುಟ್ಟುತ್ತಾ ಇದ್ದೀನಿ, ಸೇವೆಗೆ ಇನ್ನೂ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅನಿಸ್ತಾ ಇದೆ. ಸೊ ನಾನು ಹೃತ್ಪೂರ್ವಕ ನಮಸ್ಕಾರಗಳೊಂದಿಗೆ ನಾನು ಇವತ್ತು ರಕ್ತದಾನ ಏನಕ್ಕೆ ಮಾಡಬೇಕು ಅಂತ ಒಂದೆರಡು ಮಾತು ತಿಳಿಸ್ಕೊಡಲು ಇಚ್ಛಿಸ್ತೀನಿ. ಸೊ ಬನಶಂಕರಿ ಬ್ಲಡ್ ಬ್ಯಾಂಕ್ ವತಿಯಿಂದ ನಾನು ಇವತ್ತು ಬಂದಿದ್ದೀನಿ. ಸೊ ನೀವೆಲ್ಲರೂ ಈಗ ಒಂದು ಶಿಸ್ತು ಮೆಟ್ಟಲು ಏರಿದ್ದೀರಾ ಅನಿಸ್ತಾ ಇದೆ. ಎಲ್ಲಾದ್ರೂ ನೋಡಿದ್ರೆ there is no noise. ಎಲ್ಲಾದ್ರೂ ನಾಯ್ಸ್ ಇದೆಯಾ? ನಾನು ಒಬ್ಬಳೇ ಮಾತಾಡ್ತಾ ಇದ್ದೀನಿ, ಬೇರೆ ಎಲ್ಲಿ ನಾಯ್ಸ್ ಇಲ್ಲ. ಈ ಶಿಸ್ತು, ಜೀವನದಲ್ಲಿ ಶಿಸ್ತು ಎಷ್ಟು ಮುಖ್ಯ ಅನ್ನ ಒಬ್ಬ ಮನುಷ್ಯ ಅದನ್ನ ಅರ್ಥ ಮಾಡ್ಕೊಂಡಾಗ it is so important ಅಂತ ಗೊತ್ತಾಗುತ್ತೆ. ಸೊ ನೀವು ಅದನ್ನೆಲ್ಲ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೀರಾ ಅಂತಾನೆ ನೀವಿಷ್ಟು ನೀಟಾಗಿ, ಕ್ಲೀನಾಗಿ, a very disciplined look when somebody is looking at you. So this is a positive vibes. ನಾ ಇಲ್ಲಿಂದ ಬರ್ತಾ ಇದ್ದೆ, ಆ್ಯಕ್ಚುಲಿ ಕಾರಿಂದ ಇಳಿದೆ, ನೋಡಿದೆ. I think ಸೇವಾ ಜಬ್ ಸೇವಾ ಕರ್ತೆ ಹೋ ತೋ ದುಆओं का दरवाज़ा खुल जाता है. So that was the first thing I read there. ಸೇವೆ is something very voluntary, ಹೌದಲ್ವಾ? ಸೊ ಸೇವೆ ಯಾರನ್ನು ಕರೆಸ್ಕೊಂಡು ಮಾಡುವಂಥದ್ದಲ್ಲ. ಸೊ ರಕ್ತದಾನನೂ ಹಾಗೆ, ಯಾರು ಕರೆದು ಮಾಡುವಂಥ ರಕ್ತದಾನ ಅಲ್ಲ, ನಾವಾಗೆ ಮಾಡುವಂಥ ಸೇವೆ. ಈ ಸೇವೆ ಮಾಡಲು ಇಲ್ಲೊಂದಿದೆ, God gives, God gives and forgives, but human gets and gets and forgets. Be thankful in life. So how important it is. Simple ಮೂರು ಲೈನ್ ಇಡೀ ಜೀವನದ ಸಾರ ಹೇಳ್ತಾರೆ. ಕೊಡ್ತಾನೆ ದೇವರು, ಕೊಡ್ತಾನೆ ದೇವರು, ವಾಪಸ್ ನಾವೇನ್ ಕೊಡ್ತೀವಿ? ಒಂದ್ ಧನ್ಯವಾದ ಹೇಳಲು ಮರಿತೀವಿ. ಮುಂಜಾನೆ ಎದ್ಮೇಲೆ ನನಗೆ ಎರಡು ಕೈ ಕೊಟ್ಟಿದ್ಯಪ್ಪ, ಎರಡು ಕಣ್ ಕೊಟ್ಟಿದ್ಯಾ, ಒಂದ್ ಮೂಗ್ ಕೊಟ್ಟಿದ್ಯಾ, ಒಂದ್ ಬಾಯಿ ಕೊಟ್ಟಿದ್ಯಾ, ನನಗೆ ಹೆಲ್ತ್ ಕೊಟ್ಟಿದ್ಯಾ, ಜೀವನದಲ್ಲಿ ಎಲ್ಲ ಸುಖ ಕೊಟ್ಟಿದ್ಯಾ, ಕೇಳಿಸುತ್ತೆ, ಜಗತ್ ನೋಡಲು ಅನುಭವಿಸಲಿ ಎಲ್ಲ ಕೊಟ್ಟಿದ್ಯಾ, ಧನ್ಯವಾದಗಳು. Are we grateful? ಹೇಳ್ತೀವಾ, ಮರಿತೀವಿ. ಸೊ ಅದೇ ರೀತಿ ಸೇವೆ ಮಾಡಲು ಅವಕಾಶ ಎಲ್ರಿಗಿರುತ್ತೆ. ದೇವರು ಏನಕ್ಕೆ ನಮಗೆ ಇಷ್ಟು ಸಕ್ಷಮ ಮಾಡಿರ್ತಾನಂದ್ರೆ, ನೀವು ಸಕ್ಷಮರಿದ್ದೀರಿ, ಸೇವೆ ತಗೊಂತಾ ಇದ್ದೀರಿ, ಸೇವೆ ಮಾಡಿ, ಜಗತ್ತಿಗೆ ಬಂದಿದ್ದೀರಿ, ಏನಾದರೂ ಮಾಡಿ ಹೋಗಿ. ನಿಮ್ಮ ಹೆಸರು ಹಂಗೆ ಅಳಿಸಿ ಹೋಗಬೇಡಿ, ಉಳಿಸಿ ಹೋಗಿ. ಹೆಸರು ಬದಲಾಗ್ತಾ ಇರ್ತವೆ, ಸೇವೆಗಳು ನಿರಂತರ ಹೋಗ್ತಾ ಇರ್ತವೆ. ಪ್ರಾಣಿ ಜೀವನಗಳು ಬದಲಾಗ್ತಾ ಹೋಗ್ತವೆ, ಸೇವೆಗಳು ನಿರಂತರವಾಗಿರ್ತವೆ. ಅದೇ ರೀತಿ ಎಲ್ಲರ ಜೀವನದಲ್ಲಿ ಸೇವೆಗಳಿಗೆ ಅವಕಾಶ ಸುಮಾರು ಸಿಗ್ತವೆ, ಬಟ್ ಎಷ್ಟು ಜನ ಆ ಸೇವೆಗಳನ್ನು ಮಾಡ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ರಕ್ತದಾನ ನನ್ನ ಪ್ರಕಾರ ಮಹಾದಾನ, ಅದು ಒಂದು ಜೀವದಾನ. ಪ್ರತಿದಿನ 38,000 ರಕ್ತ ನಿಧಿ ಯೂನಿಟ್ಸ್ ಆಫ್ ಬ್ಲಡ್ ಬೇಕಾಗತ್ತೆ. ಒಂದು ಮನುಷ್ಯ ತನ್ನ ಜೀವನದಲ್ಲಿ ಪ್ರತಿ 3ರಿಂದ 6 ತಿಂಗಳಿಗೊಮ್ಮೆ ರಕ್ತದಾನ ಮಾಡಬಹುದು. ಅವನು HB between 12 to 13 grams ಇದ್ರೆ, 12ರಿಂದ 13 ಗ್ರಾಮ್ ಇದ್ರೆ ರಕ್ತ ಮಾಡಬಹುದು, ರಕ್ತದಾನ ಮಾಡಬಹುದು. ಅವನ ದೇಹದಲ್ಲಿರುವ 5.5 ಲೀಟರ್ ಬ್ಲಡ್ ಅಲ್ಲಿ ಅವನು ಬರೀ 300 ml blood ಕೊಡ್ತಾನೆ, 350 ml blood ಮಾತ್ರ ಕೊಡ್ತಾನೆ. ಇಡೀ 5.5 ಲೀಟರ್ ಯಾರು ಬ್ಲಡ್ ತಗೊಳ್ಳೋದಿಲ್ಲ. ಇದಕ್ಕಾಗುವ ಸಮಯ ಬರೀ 10 ನಿಮಿಷ. ನಿಮ್ಮ ಗುಂಪು ಗೊತ್ತಾಗುತ್ತೆ, ಸಾಂಕ್ರಾಮಿಕ ರೋಗಗಳು ಯಾವ್ದಾದ್ರು ಇದ್ರೆ ಗೊತ್ತಾಗುತ್ತೆ. It is an voluntary donation. ಇದು ಸೇವೆ. ಏನಕ್ಕೆ ಮಾಡ್ಬೇಕಪ್ಪ ಈ ಸೇವೆ? ಪ್ರತಿ ನಿಮಿಷದಲ್ಲಿ ನಿಮ್ಗೆ ಗೊತ್ತಾಗ್ತದೆ ಎಷ್ಟೊಂದು ಆಕ್ಸಿಡೆಂಟ್ಸ್ ಆಗುತ್ತೆ, ಡೆಲಿವರಿ ಟೈಮಲ್ಲಿ, ಸರ್ಜರೀಸ್ ಟೈಮಲ್ಲಿ ಕ್ಯಾನ್ಸರ್ ಪೇಷಂಟ್ಸಿಗೆ ಎಷ್ಟೊಂದು ರಕ್ತ ಅವಶ್ಯಕತೆ ಇದೆ. ರಕ್ತನಿಧಿಗಳು ಇದಾವೆ, but there is no donation. ಏನಕ್ಕೆ ಅಂದ್ರೆ ಮಂದಿ ಹತ್ರ there is no proper knowledge. ಏನಕ್ಕೆ ಕೊಡ್ಬೇಕಪ್ಪ, ಅಯ್ಯೋ ರಕ್ತ ಕೇಳ್ತಾ ಇದ್ದಾರೆ. ನೋ, ಇದು ಒಂದು ಮಿತ್. ರಕ್ತ ಯಾರು ಕೇಳ್ತಾ ಇಲ್ಲ ಕಣ್ರಿ, ಇದು ಒಂದು ಸೇವೆ. 350 ml ಹೊಸ ರಕ್ತ ಬರುತ್ತೆ. There are so many things, advantages ಇದೆ, ಹೆಲ್ತ್ ಬೆನಿಫಿಟ್ಸ್ ಇದೆ. ಹಳಿ ರಕ್ತ ಹೋಗುತ್ತೆ, ಹೊಸ ರಕ್ತ ಬರುತ್ತೆ, ಹೌದಾ? ಸೊ ನಾವು ಕೊಟ್ಟಾಗ್ಲೇ ಬರೋದು. ಪಾಲಿಸೈಥೀಮಿಯಾ. ಸೊ ಇದರಿಂದ ನೀವು ಏನೆಲ್ಲ ಮಾಡ್ತಾ ಇದ್ದೀರಾ? ಒಂದು ಜೀವ ಉಳಿಸ್ತಾ ಇದ್ದೀರಾ, ಒಂದು ಗರ್ಭಿಣಿ ಸ್ತ್ರೀಗೆ ಒಂದು ಜೀವ ಉಳಿಸ್ತಾ ಇದ್ದೀರಾ. ಎಷ್ಟೊಂದು ಜನ, ನಾನು ಹಳ್ಳಿಯಲ್ಲಿ ಕೆಲಸ ಮಾಡೋದ್ರಿಂದ ತಾಲೂಕು ಹಾಸ್ಪಿಟ್ಲಲ್ಲಿ I know, ಇವಾಗ್ಲೂ ಫ್ರೀ ಆಗಿ ಐರನ್ ಕ್ಯಾಲ್ಸಿಯಂ ಕೊಟ್ರೆ ಇವಾಗ್ಲೂ ಆಕ್ಚುಲಿ ಅನೀಮಿಯಾ ಅಂದ್ರೆ ರಕ್ತ ಕಡಿಮೆ ಇರುವಂತ ಪೇಷಂಟ್ ಸುಮಾರು ಜನ ಇದ್ದಾರೆ.
So 3/4 of the patients are suffering from anemia. Delivery ಟೈಮಲ್ಲಿ ಅವಳ ರಕ್ತ 6-7 ಗ್ರಾಮ್ ಇದ್ರೆ ರಕ್ತಸ್ರಾವದ ಜಾಸ್ತಿ ರಿಸ್ಕ್ ಇರುತ್ತೆ. ಸೊ ಆ ಟೈಮಲ್ಲಿ ಅವ್ರ ಜೀವ ಹೋಗ್ಬೋದು. 2 ಮಕ್ಳು ಇರ್ತವೆ, 4 ಮಕ್ಳು ಇರ್ತವೆ, 6 ಮಕ್ಳು ಇರ್ತವೆ. ತಾಯಿ ಇರೋ ಥರ ಯಾರು ಆಗಕ್ ಆಗೋದಿಲ್ಲ. ಅದು ನನಗೂ ಗೊತ್ತು, ನಿಮಗೂ ಗೊತ್ತು. ಸೊ ಆ ಒಂದು ಜೀವ ಉಳಿಸಕ್ಕೆ ಎಲ್ಲರೂ ರಕ್ತ ದಾನ ಮಾಡಿ ಈ ಉನ್ನತ ಸೇವೆಯನ್ನು ಮಾಡ್ಬೇಕಂತ ನಾನು ತುಂಬ ಹೃದಯದಿಂದ ವಿನಂತಿಸ್ಕೊಳ್ತೇನೆ. It is again a voluntary donation. ಸೇವೆ ಮಾಡಲು ಚಾನ್ಸ್ ಸಿಕ್ಕಿದೆ, ಪ್ಲೀಸ್ ಎಲ್ಲರೂ ಸೇವೆ ಮಾಡಿ. ಆಮೇಲೆ ನಿಮ್ ನೋಡಿ ನಾನು ಇದನ್ನು ಹೇಳಬೇಕು, ಇದ್ರ ಅವಶ್ಯಕತೆ ನಿಮಗಿದೆ, no, it is not necessary. ನಾನು ಆ್ಯಕ್ಚುಲಿ ನಿಮ್ಮಲ್ಲಿ ಕಲಿಯೋದು ತುಂಬ ಇದೆ. ನಿಮ್ದೆಲ್ಲ ಮುದ್ದು ಮುದ್ದು ಮುಖಗಳು ನೋಡಿ I am really very happy. Thank you, thank you so much for calling me. ನನಗೆ ಇನ್ನೊಂದು ಇವತ್ತೇನಾಯ್ತಂದ್ರೆ ಜೀವನದ ಇನ್ನೊಂದೊಂದು ಘಟಕ ಅನುಭವಿಸ್ದಂಗೆ ಆಯಿತು. So thank you so much. Please ಎಲ್ಲರೂ ವಾಲಂಟ್ರಿ ಡೊನೇಷನ್ ಮಾಡಿ, ಸೇವೆ ಮಾಡಿ. ನಾವು ಈ ಸೇವೆಗೆ ಋಣಿಯಾಗಿರ್ತೇವೆ. ಬನಶಂಕರಿ ಬ್ಲಡ್ ಬ್ಯಾಂಕ್ ವತಿಯಿಂದ ಮುರಾಳ್ ಸರ್ ಈಗ ಒಂದು 5-6 ವರ್ಷದಿಂದ ಈ ಬ್ಲಡ್ ಡೊನೇಷನ್ ಬ್ಲಡ್ ಬ್ಯಾಂಕ್ ಮಾಡುವ ಒಂದು ಪ್ಲ್ಯಾನಿಂದ ಹೊರಟರು. ಅವರ ಧರ್ಮಪತ್ನಿ ಆಗಿರೋದ್ರಿಂದ ನಾನು ಓಕೆ ಸರಿ ಅಂದೆ. ಈ ಮನುಷ್ಯ ಡಾಕ್ಟರ್ ಬಿಟ್ರೆ ಬೇರೆ ಏನೂ ಆಗ್ತಾ ಇರಲಿಲ್ಲ. ತುಂಬಾ ಸೇವಾಜೀವಿ, ಅಂದ್ರೆ ಅವ್ರಿಗೆ ಪೇಷಂಟ್ ಬಿಟ್ಟು ಬೇರೆ ಏನೂ ಕಾಣೋದಿಲ್ಲ. That is how is. I have understood about Mural is not nothing else but a service oriented person, a proper doctor. ಒಂದು ಸ್ನೇಹಜೀವಿ, ಒಂದು ಪೇಷಂಟ್ಗೋಸ್ಕರ ಏನ್ ಬೇಕಾದ್ರೂ ಮಾಡಬಲ್ಲಂತಹ ಒಂದು ಡಾಕ್ಟರ್ ಅನ್ಕೊಂತೀನಿ. ಸೊ ಚಪ್ಪಾಳೆ ಅವ್ರಿಗೋಸ್ಕರ ಒಂದು. He is dedicated his life. ಹೇಳ್ಬೋದು ಅವ್ರ ಧರ್ಮಪತ್ನಿಯಾಗಿ ಇದನ್ನ ಏನಕ್ಕೆ ಇಷ್ಟು ಕಾನ್ಫಿಡೆಂಟ್ ಆಗಿ ಹೇಳ್ತಾ ಇದ್ದೀನಿ ಅಂದ್ರೆ, it's been 15 years, 15 ವರ್ಷ ಆಯ್ತು ಮಕ್ಕಳಾಗಿ, 2 ಮಕ್ಕಳಿದಾವೆ, 15 ವರ್ಷ ಆಯ್ತು ಮದ್ವೆ ಆಗಿ. ಸೊ ಪ್ರತಿಯೊಂದಕ್ಕೂ ನಾನು ಹೇಳ್ತೀನಿ, ತಲಸೀಮಿಯಾ ಒಂದು ಡೊನೇಷನ್. ಈಗ ತಲಸೀಮಿಯಾ ಪೇಷಂಟ್ಸ್ ಅಂತಂದ್ರೆ ರಕ್ತದ ಕೆಲವೊಂದು ಸಮಸ್ಯೆ, HB levels, ಕೆಲವೊಂದು ರೋಗ ರುಜಿನ ಇರೋದ್ರಿಂದ ಟೈಮ್ಲಿ ಅವ್ರಿಗೆ ಬ್ಲಡ್ ಡೊನೇಷನ್ ಬೇಕಾಗತ್ತೆ. ಸೊ ಅವರು ಬಂದಿರೋ ಈ ಒಂದು ದಾರಿ ಅಂತ ಹೇಳ್ಬೋದು ಒಂದು 7-8 ವರ್ಷದಿಂದ. ಸೊ ಈ ರಕ್ತನಿಧಿ ಕೇಂದ್ರ ಏನೇ ಮಾಡಿದ್ರು ಹಾ ಮಾಡೋಣ, ಒಬ್ರು ಯಾರೋ ಬಡವರು ಬಂದು ಹೌದು ಇದು ಆಕ್ಚುಲಿ ಅಡಾಪ್ಟ್ ಮಾಡ್ಕೊಳ್ಳಿ ತಲಸೀಮಿಯಾ ಒಂದು patient. So they take so many donations, free donations is adopted. So I am very proud. ಏನಕ್ಕಾಗತ್ತಂದ್ರೆ ಎಲ್ಲರಿಗೂ ಸೇವೆ ಚಾನ್ಸ್ ಸಿಗಂಗಿಲ್ರಿ, ನನಗೆ ಸಿಕ್ಕಿದೆ, ನಮ್ಮ ಮನೆಯವರಿಂದ ಸಿಕ್ಕಿದೆ, ಅದು ತುಂಬಾ ಪುಣ್ಯನೂ ಬಂದಿದೆ. Actually I am so Grateful to God. ನಿಮ್ನೆಲ್ಲ ನೋಡಿ ಒನ್ಸ್ ಅಗೇನ್ ನನಗೆ ಜೀವ ಚೈತನ್ಯ ತುಂಬಿದೆ ಅಂತ ಹೇಳ್ಬೋದು. Thank you, thank you, thank you so much. I am very grateful I am being a part of this venture. ಎಲ್ಲರೂ ಸೇವೆಯನ್ನು ಸಲ್ಲಿಸುವ ಅವಕಾಶವನ್ನು ಉಪಯೋಗ ಮಾಡ್ಕೊಳ್ಳಿ ಅಂತ ನಾನು ವಿನಂತಿಸ್ಕೊಳ್ತೀನಿ. Thank you.
ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯರಿಗೂ ಹಾಗೂ ಮುಂದೆ ಇದ್ದ ಎಲ್ಲ ಹಿರಿಯ ಜೀವಿಗಳಿಗೂ ನನ್ನ ನಮಸ್ಕಾರ. ಇವತ್ತು ರೋಟರಿ ಕ್ಲಬ್ Bagalkot ಅವರು ಒಂದು ಬೃಹತ್ ಬ್ಲಡ್ ಕ್ಯಾಂಪ್ ಮಾಡಬೇಕಂತ ನಿಮ್ಮ ಸಹಯೋಗದಿಂದ ಒಂದು ಕರ್ನಾಟಕದಾದ್ಯಂತ ಮಾಡಲು ಒಂದು ಹೊರಟಿದ್ದಾರೆ. ಇದು ಒಂದು ಒಳ್ಳೆಯ ಸೇವೆ. ನಿಮಗೆ ಗೊತ್ತಿರೋ ಹಾಗೆ ದಾನದಲ್ಲಿ ನಾವು ಏನಾದರೂ ಮಾಡಬೇಕಂದ್ರೆ ರಕ್ತದಾನ ಮಾಡಿದರೆ ಅದು 4 ಜೀವವನ್ನು ಉಳಿಸ್ಬೋದು. ಒಂದು ರಕ್ತ ನೀವು ಕೊಟ್ಟರೆ ಅದರಿಂದ 4 ಜೀವ ಉಳಿಸ್ಬೋದು. ಅದರಲ್ಲಿ 4 ವಿಭಜನೆ ಇರುತ್ತೆ. ಒಂದು ಪ್ಲೇಟ್ಲೆಟ್ ಅಂತ ಇರುತ್ತೆ, ಒಂದು FFP ಅಂತ ಇರುತ್ತೆ, ಒಂದು ಹೋಲ್ ಅಂದರೆ ಪ್ಯಾಕ್ ಸೆಲ್ ಅಂತ ಇರುತ್ತೆ. ಸೊ ಒಂದು ರಕ್ತ ಕೊಡೋದ್ರಿಂದ ನಾವು 4 ಜೀವವನ್ನು ಉಳಿಸ್ಬೋದು. ನಮಗೆಲ್ಲ ಅನಿಸ್ಬೋದು ನಾವು ಡಾಕ್ಟ್ರೇ ಆಗ್ಬೇಕಂತಿಲ್ಲ, ಜೀವ ಉಳಿಸ್ಬೇಕಂತ. ಒಂದು ರಕ್ತ ಕೊಟ್ಟರೆ ಅದು ನೀವು 4 ಜೀವ ಉಳಿಸ್ದಂಗೆ. ಸೊ ಹಾಗೆ ನಿಮಗೆ ಗೊತ್ತಿರೋ ಹಾಗೆ ಪ್ರತಿ 3 ಸೆಕೆಂಡ್ಗೆ ಒಂದು ರಕ್ತ ಬೇಕು ನಮ್ಮ ದೇಶದಲ್ಲಿ. ಹಾಗೂ ಇನ್ನೊಂದು ವಿಷಯ ಅಂತಂದ್ರೆ ಥೆಲಸಿಮಿಯಾ ಪೇಷಂಟ್ ಏನು ಮೇಡಮ್ ಹೇಳಿದ್ರಲ್ಲ, ಥೆಲಸಿಮಿಯಾ ಪೇಷಂಟ್ ಅಂದ್ರೆ ಅವರಿಗೆ ಹುಟ್ಟೋದ್ರಿಂದ ಒಂದು ಜೆನೆಟಿಕ್ ಡಿಸಾರ್ಡರ್ ಇಂದ ರಕ್ತಹೀನತೆ ಇರುತ್ತೆ. ಅವರಿಗೆ ಟ್ರೀಟ್ಮೆಂಟ್ ಏನಪ್ಪಾ ಅಂದ್ರೆ ಲೈಫ್ ಲಾಂಗ್, ಅಂದ್ರೆ ಜೀವನ ಪರ್ಯಂತನ ರಕ್ತ ಹಾಕಿಸ್ಬೇಕು. ಇಲ್ಲಾಂದ್ರೆ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಅಂತೀವಿ, ಬಟ್ ಅದು ತುಂಬಾ ಕಾಸ್ಟ್ಲಿ, 15ರಿಂದ 20 ಲಕ್ಷ ಆಗುತ್ತೆ, ಎಲ್ಲರಿಗೂ ಆಗೋದಿಲ್ಲ. ಸೊ ಅದರಿಂದ ಬಹಳ ಬಹಳ ಮಕ್ಕಳಿದ್ದಾರೆ ನಮ್ಮ ದೇಶದಲ್ಲಿ ಯಾರಿಗೆ ರಕ್ತ ಬೇಕಾಗಿರುತ್ತೆ ಥೆಲಸಿಮಿಯಾ ಪೇಷಂಟ್ಸ್ಗೆ. ಸೊ ಅವ್ರಿಗೋಸ್ಕರ ಹಾಗೂ ಹಿರಿಯ ಜೀವಿಗಳು ಹಾಗೂ ಈಗ ಡೆಲಿವರಿ ಟೈಮ್ನಲ್ಲಿ ಬಹಳ ರಕ್ತ ಬೇಕಾಗುತ್ತೆ. ಅವಾಗ ರಕ್ತ ಕೊಡೋರು ಯಾರೂ ಇರೋದಿಲ್ಲ. ಸೊ ಅದಕ್ಕೆ ಹೆಚ್ಚೆಚ್ಚಾಗಿ ರಕ್ತದಾನ ಮಾಡುವುದರಿಂದ ಒಂದು ಎಲ್ಲ ಇವರಿಗೆ ಉಪಯೋಗ ಆಗುತ್ತೆ. ಸೊ ಈ ಒಂದು ಎರಡು ಮಾತು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ರೆ ತುಂಬಾ ಧನ್ಯವಾದಗಳು.
ರಕ್ತದ ಮಹತ್ವ, ರಕ್ತ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಎಲ್ಲ ಡಾಕ್ಟರ್ ಹೇಳಿದ್ದಾರೆ. ಇದರ ನಂತರ ನಾನೇನು ಹೇಳೋದಿರೋದಿಲ್ಲ ಆ್ಯಕ್ಚುಲಿ. ಆದರೂ ನಾನು ನಮ್ಮ ಈ ರೆಡ್ ಕ್ರಾಸ್ ಸಂಸ್ಥೆಯ ಕೆಲವು ಸೇವೆಗಳ ಬಗ್ಗೆ ತಮ್ಮಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ರೆಡ್ ಕ್ರಾಸ್ ಇದು ಅಂತಾರಾಷ್ಟ್ರೀಯ ಸಂಸ್ಥೆ. ಅದೇ ರೀತಿ ನಮ್ಮ ದೇಶದಲ್ಲಿ ಕೂಡ ಇಂಡಿಯನ್ ರೆಡ್ ಕ್ರಾಸ್ ಸಂಸ್ಥೆ ಇದೆ. ಇದು ಮುಖ್ಯವಾಗಿ ರಕ್ತದಾನದ ಬಗ್ಗೆ ಅಥವಾ ರಕ್ತದ ಮುಖ್ಯ ಅಂದರೆ ರಕ್ತದ ಮಹತ್ವದ ಬಗ್ಗೆ ಹೆಚ್ಚಿಗೆ ತನ್ನ ಕಾರ್ಯಕ್ರಮಗಳನ್ನು ಮಾಡುತ್ತೆ. ಅದ್ರ ಜೊತೆ ಜೊತೆಯಲ್ಲಿ ಇನ್ನೂ ಅನೇಕ ಚಟುವಟಿಕೆಗಳನ್ನು ವಿದ್ಯಾರ್ಥಿಗಳಿಗೋಸ್ಕರ, ಯಂಗ್ ಸ್ಟೂಡೆಂಟ್ಸಿಗೆ, ಕಾಲೇಜ್ ವಿದ್ಯಾರ್ಥಿಗಳಿಗೋಸ್ಕರ ಅನೇಕ ಚಟುವಟಿಕೆಗಳನ್ನು ಮಾಡುತ್ತೆ. ಪರ್ಸನಾಲಿಟಿ ಡೆವಲಪ್ಮೆಂಟ್ ಇರ್ಬೋದು, ಅಥವಾ ವಿದ್ಯಾರ್ಥಿಗಳಿಗೆ ಬೇರೆ ಬೇರೆ ರೀತಿಯಾದಂಥ ಮತ್ತು ಹಲವಾರು ಕಾರ್ಯಕ್ರಮಗಳನ್ನ ನಮ್ಮ ಈ ರೆಡ್ ಕ್ರಾಸ್ ಸಂಸ್ಥೆ ನಿರಂತರವಾಗಿ ಮಾಡ್ತಾ ಬರ್ತಾ ಇದೆ. ಯಾಕಂದರೆ ಇದು ಸ್ಟಾರ್ಟ್ ಆಗಿದ್ದು ಪ್ಲಾಸಿ ಕದನ, ಪ್ಲಾಸಿ ಯುದ್ಧ ಎಲ್ಲ ಆದಾಗ ಜನರಿಗೆ ಅವಾಗೆಲ್ಲ ಯುದ್ಧ ಈಗ ನಂಗೆ ಒಂದೆರಡು ದಿವಸದಲ್ಲಿ ನಡೀತಿರ್ಲಿಲ್ಲ. ಆಮೇಲೆ ಜನರು ನೇರವಾಗಿ ಹೊಡೆದಾಡ್ತಿದ್ರು ಅವಾಗ, ಬರ್ಚಿ ತೊಗೊಂಡು ಅಂತಿರ್ಬೋದು ಅಥವಾ ಬಂದೂಕಿನಿಂದ ನೇರವಾಗಿ ಹೊಡೆದಾಡ್ತಿದ್ರು. ಆ ಟೈಮ್ದಲ್ಲಿ ಸಾಕಷ್ಟು ಜನರಿಗೆ ಭಾಳ ತೊಂದರೆ ಆಗ್ತಿತ್ತು. ರಕ್ತದ ಸಮಸ್ಯೆ ಪ್ಲಸ್ ದವಾಖಾನೆ ಸಮಸ್ಯೆ, ಯಾರಿಗೂ ಉಪಚಾರ ಮಾಡಲಿಕ್ಕೆ ಯಾರೂ ಇರ್ತಿರ್ಲಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ಈ ನಮ್ಮ ರೆಡ್ ಕ್ರಾಸ್ ಸಂಸ್ಥೆ ಉಗಮವಾಯಿತು. ಆ ಒಂದು ಪ್ಲಾಸಿ ಕನ್ವೆನ್ಷನ್ನಿಂದ, ಒಪ್ಪಂದದಿಂದ, ಆ ಒಪ್ಪಂದದಿಂದ ಈಗ ನಮ್ಮ ಅಂತಾರಾಷ್ಟ್ರೀಯ ಸಂಸ್ಥೆಯಾದಂಥ ಈ ರೆಡ್ ಕ್ರಾಸನ್ನು ಹುಟ್ಟು ಹಾಕಿದರು. ಅದು ನಿರಂತರವಾಗಿ ಸೇವೆ ಮಾಡ್ತಾ ಬರ್ತಾ ಇದೆ. ಈ ಮುಖ್ಯವಾಗಿ ರಕ್ತದಾನದಲ್ಲಿ ಮತ್ತು ಈ ರಕ್ತದ ಬಗ್ಗೆ ಅರಿವು ಮೂಡಿಸುವಂಥ ಕಾರ್ಯಕ್ರಮ ಹೆಚ್ಚಿಗೆ ಚಟುವಟಿಕೆಗಳನ್ನು ಮಾಡುತ್ತೆ. ರಕ್ತದಾನ ಎಷ್ಟು ಮಹತ್ವ ಅಂತ ಹೇಳಿದ್ದಾರೆ. ಅದರಿಂದ ತಾವೆಲ್ಲರೂ ಕೂಡ, ತಾವೆಲ್ಲರೂ ಹಿರಿಯರಿದ್ದೀರಿ, ತಾವೆಲ್ಲರೂ ರಕ್ತದಾನವನ್ನು ಮಾಡಲಿಕ್ಕೆ ಎಲಿಜಿಬಲ್ ಇರದೇ ಇದ್ದರೂ ಕೂಡ, ಅಂದರೆ ಅದು ಕೆಲವು ಕಂಡೀಷನ್ಸು ಇದೆ ಅದರಲ್ಲಿ, ವಯಸ್ಸಿದೆ, BP ಇರಬಾರ್ದು, ಶುಗರ್ ಇರಬಾರ್ದು, ಏನೋ ಕೆಲವೊಂದು ಕಂಡೀಷನ್ಸ್ ಇದೆ ಅದರಲ್ಲಿ. ಅದರ ಪ್ರಕಾರ ಕೆಲವರು ಮಾಡಲಿಕ್ಕೆ ಎಲಿಜಿಬಲ್ ಇರಲಿಕ್ಕಿಲ್ಲ. ಆದರೂ ಕೂಡ ತಾವು ತಮ್ಮ ಮಕ್ಕಳಿರ್ಬೋದು ಅಥವಾ ತಮ್ಮ ನೆರೆಹೊರೆಯವರು ಇರ್ಬೋದು, ಅಂಥವ್ರನ್ನೆಲ್ಲರನ್ನೂ ಪ್ರೇರೇಪಿಸಿ, ರಕ್ತದಾನ ಶಿಬಿರ ಇದೆ ಪ್ರೇರೇಪಿಸಿ ಇಲ್ಲಿ ಕರೆತಂದು 25ನೇ ತಾರೀಕಿನ ದಿವಸ ನಾವೇನು ಬೃಹತ್ ರಕ್ತದಾನ ಶಿಬಿರವನ್ನು ರೆಡ್ ಕ್ರಾಸ್ ಸಂಸ್ಥೆ ಹಾಗೂ ಈ ನಮ್ಮ ಈಶ್ವರ ವಿಶ್ವವಿದ್ಯಾಲಯದ ಸಹಯೋಗದೊಂದಿಗೆ ಮಾಡ್ತಾ ಇದ್ದೀವಿ. ಈಶ್ವರ ವಿಶ್ವವಿದ್ಯಾಲಯ ನಮ್ಮ ಇದರಲ್ಲಿ ಸ್ಟಾರ್ಟ್ ಆಗಿ 50 ವರ್ಷ ಆಯಿತು ಅಂತ ಮೇಡಮ್ ಅವ್ರು ಹೇಳಿದರು. ಭಾಳ ಸಂತೋಷ. ಸೇವೆ 50 ವರ್ಷದಿಂದ ನಿರಂತರವಾಗಿ ಸುವರ್ಣ ಮಹೋತ್ಸವವನ್ನು ಆಚರಿಸ್ತಾ ಬರ್ತಾ ಇದೆ ಅಂತ ಒಂದು ಸಂಸ್ಥೆ ಇದು, ಯಾವಾಗಲೂ ಸೇವೆ ಮಾಡ್ತಾ ಇದೆ. ಅಂತ ಒಂದು ಸಂಸ್ಥೆ ಜೊತೆಗೆ ನಾವು ಕೈ ಜೋಡಿಸ್ಬಿಟ್ಟು ಈ ರಕ್ತದಾನ ಶಿಬಿರವನ್ನು 25ನೇ ತಾರೀಕು ಯಶಸ್ವಿಯಾಗಿ ಮಾಡೋಣ, ಹೆಚ್ಚು ಹೆಚ್ಚು ರಕ್ತದಾನವನ್ನು ಮಾಡೋಣ ಅಂತ ಹೇಳಿ ತಾವೂ ಕೂಡ ಎಲ್ಲರೂ ತಾವು ಮಾಡ್ಬೋದು ಮತ್ತು ತಮ್ಮ ಅಕ್ಕಪಕ್ಕದವ್ರನ್ನ, ತಮ್ಮ ಪರಿಚಯ ಇದ್ದವ್ರನ್ನೆಲ್ಲರನ್ನೂ ಸ್ವಲ್ಪ ಪ್ರೇರೇಪಿಸಿ ಈ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಳ್ಳುವಾಗ ಮಾಡಬೇಕಂತೇಳಿ ತಮ್ಮಲ್ಲಿ ವಿನಂತಿಪೂರ್ವಕವಾಗಿ ನಾನು ಮತ್ತೊಮ್ಮೆ ಕೇಳಿಕೊಂಡು, ಇಲ್ಲಿ ನಮಗೆ ಈ ಪೂರ್ವಭಾವಿ ಸಭೆಯಲ್ಲಿ ಭಾಗವಹಿಸಿ ಅದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿರುವಂಥ ಇಲ್ಲಿ ಎಲ್ಲರ ಸಂಘಟಕರಿಗೆ ಮತ್ತು ಈಶ್ವರ ವಿಶ್ವವಿದ್ಯಾಲಯದ ಎಲ್ಲರಿಗೂ ನನ್ನ ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಧನ್ಯವಾದಗಳು. ಭಾರತದಾದ್ಯಂತ 1 ಲಕ್ಷ ಜನರಿಂದ ರಕ್ತದಾನ ಮಾಡಬೇಕು ಇಟ್ಟುಕೊಂಡು ಈ ಒಂದು ಸೇವೆ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ ಮಾಡ್ತಾ ಇದೆ. ಈಶ್ವರಿ ವಿಶ್ವವಿದ್ಯಾಲಯದ ಮುಖ್ಯಾಲಯ ಇದೆ ಹಾಗೂ ಈ ವಿದ್ಯಾಲಯದ ಒಂದು ಫಾಲೋವರ್ಸ್ 9 ಲಕ್ಷ ಜನ ಇದ್ದಾರೆ. ಪ್ರತಿನಿತ್ಯವೂ ರಾಜಯೋಗದ ಅಭ್ಯಾಸ ಮಾಡ್ತಾ ತಮ್ಮ ಜೀವನದಲ್ಲಿ ಸುಖ ಶಾಂತಿ ಅನುಭವ ಮಾಡ್ತಾ ಇದ್ದಾರೆ. ಈಶ್ವರೀಯ ವಿಶ್ವವಿದ್ಯಾಲಯ ಕೇವಲ ಅಧ್ಯಾತ್ಮ ಹಾಗೂ ನೈತಿಕ ಶಿಕ್ಷಣ, ಚಾರಿತ್ರಿಕ ಶಿಕ್ಷಣ ಅಷ್ಟೇ ಅಲ್ಲದೆ ಸಮಾಜದ ಹಲವಾರು ಕ್ಷೇತ್ರಗಳಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದೆ. ಅದರಲ್ಲಿ ಸಮಾಜ ಸೇವಾ ವಿಭಾಗದ ವತಿಯಿಂದ ಈ ಒಂದು ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಆದ್ದರಿಂದ ಈ ರಕ್ತದಾನದ ಒಂದು ಜಾಗೃತಿಯ ನಿಮಿತ್ತವಾಗಿ ಈ ಒಂದು ಪೂರ್ವಭಾವಿ ಸಭೆ ಹಾಗೂ ರಕ್ತದಾನದ ಮಹತ್ವವನ್ನು ತಿಳಿಸಿಕೊಡೋದಕ್ಕಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಆದ್ದರಿಂದ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ವೇದಿಕೆ ಮೇಲಿರುವಂತಹ ಸರ್ವರಿಗೂ ಅನಂತ ಅನಂತ ಧನ್ಯವಾದಗಳು. ಹಾಗೂ ಇಷ್ಟೊತ್ತಿನವರೆಗೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತಹ ತಮಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಓಂ ಶಾಂತಿ.